ಬಿಸಿಲಿನ ಬೇಗೆಯಿಂದ ತತ್ತರಿಸುತ್ತಿರುವ ಜನರಿಗೆ ತಂಪೆರೆಯುವ ಸಲುವಾಗಿ ಕಳೆದ ಒಂದು ವಾರಗಳಿಂದ ಮಳೆಯು ಧಾರಾಕಾರವಾಗಿ ಸುರಿಯುತ್ತಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸಿರುವ ವರುಣ ವಿಧಾನಸಭಾ ಕ್ಷೇತ್ರದ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದಲ್ಲಿ ಭೀಕರ ಕಾಲರಾ ಕಾಯಿಲೆ ಕಂಡುಬಂದು ತಗಡೂರು ಗ್ರಾಮಸ್ಥರು ತತ್ತರಿಸಿದ್ದಾರೆ.
ಸರ್, ಕಾಲರ ಕಾಣಿಸ್ಕೊಂಡಿದೆಯಲ್ಲ, ಎಷ್ಟು ಜನಕ್ಕೆ ಇದಾಗಿದೆ ಸರ್?
ಹಾಂ ಸರ್, ಇಲ್ಲಿ ನಮ್ಮ ಒಂದು 100 ಸೀಟ್ ಗಂಟ ಆಗದ ಸರ್.
ಹ್ಞೂ ಹ್ಞೂ
ಹಾಸ್ಪಿಟ್ಲ್ಗೆ ಹೋಗಾರ ಎಲ್ಲ ಟ್ರೀಟ್ಮೆಂಟ್ ತಗೊಂಡಾರ.
ಹ್ಞೂ ಹ್ಞೂ
ಆಗ ಇನ್ನೂ ನೀರಿನ ವ್ಯವಸ್ಥೆ ಮಾಡಿಲ್ಲ ಸರ್ ನಮ್ಮ ತಗಡೂರಲ್ಲಿ.
ಹ್ಞೂ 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 ಕುಡಿಯೋ ನೀರು ಈಗಲೂ ಬರ್ತಾ ಇದೆಯಾ, ಬರ್ತಾ ಇಲ್ವಾ?
ಹಾಂ, ಈಗಲೂ ಬರ್ತಾಯಿಲ್ಲ ಸರ್.
ಹಾಂ ಹಾಂ
ಈಗಲೂ ಜನ ಅಲ್ಲಿ ಇಲ್ಲಿ ಹೋಗಿ ಹಿಡ್ಕೊ ಬರ್ತಾವ್ರ.
ಹ್ಞೂ ಹ್ಞೂ
ಇದು ಸಿದ್ದರಾಮಯ್ಯ ನೀರೇ ಬೇರೆ ಏನು ಕೆಲಸ ಆಗಿದೆ ಆಯ್ತಾ ಇಲ್ಲ ಸರ್.
ಹ್ಞೂ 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 ನಿಮ್ಮ ಬಡಾವಣೆಯಲ್ಲಿ ಎಷ್ಟು ಜನಕ್ಕೆ ಇದಾಗಿತ್ತು ಸರ್?
ನಮ್ಮ ಬಡಾವಣೆಯಲ್ಲಿ ಇಲ್ಲ ಅಂದರೂ ಒಂದು 50 ಸೀಟ್ ಆಗಿತ್ತು ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಈಗೆಲ್ಲ ತೋರಿಸ್ಕೊಂಡಿದ್ದಾರಾ?
ಎಲ್ಲ ತೋರ್ಸಿದ್ರು ಸರ್.
ಹಾಂ ಹಾಂ ನಿಮ್ಮ ಮನೇಲಿ ಯಾರಿಗಾರು ಇದಾಗಿ?
ನಮ್ಮ ಮನೇಲಿ ನಮ್ಮ ಭಾವ, ನಮ್ಮ ಅಕ್ಕ, ನನ್ನ ಮಗ, ನಮ್ಮ ಹೆಂಗಸರು, ನಮ್ಮ ತಾಯಿ ಸರ್, ಇಷ್ಟು ಜನಕ್ಕೂ ಆಗಿತ್ತು ಸರ್.
ಹ್ಞೂ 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 ಈಗ ಚರಂಡಿ ಇದೆಲ್ಲ ಹಾಕಿದ್ರಲ್ಲ, ಯಾವಾಗ ಹಾಕಿದ್ದಾರೆ?
ಈಗ ಸರ್, ಈಗ ಒಂದು ಅರ್ಧ ಗಂಟೆ ಮಗದ ಹಾಕಿ ಪೌಡ್ರ್ ಹಾಕಿ ಸರ್.
ಪೌಡ್ರ್ ಹಾಕೊಂಡು. ಹ್ಞೂ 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 ಹ್ಞೂ
ಇವಾಗ ಸರ್ ಅದು ಒಂದು ಇರ್ತಾರ ಒಂದು ಇರ್ತಲ್ಲ ಸರ್. ಪಂಚಾಯತಿಯಿಂದ ಏನೂ ಇದಿಲ್ಲ ಸರ್.
ಹ್ಞೂ ಹ್ಞೂ ಕ್ಲೀನ್ ಮಾಡಿಸಿರ್ಲಿಲ್ವ ಯಜಮಾನ್ರೆ ಅವರು?
ಕ್ಲೀನ್ ಮಾಡ್ಸೋದೇ ಇಲ್ಲ ಸರ್ ಇಲ್ಲಿ.
ನೀರ್ದು ಏನು ಕ್ಲೀನ್ ಮಾಡಿಸಿರ್ಲಿಲ್ಲ?
ನೀರನ್ನು ಕ್ಲೀನ್ ಮಾಡಿಸಿಲ್ಲ ಸರ್.
ಹ್ಞೂ ಹ್ಞೂ
ಭಾರಿ ಸಮಸ್ಯೆ ಸರ್ ಅವ್ರದ್ದು.
ಹ್ಞೂ ಹ್ಞೂ
ನೀರು ಸಮಸ್ಯೆ ಆಗಲ್ಲ ಸರ್ ಇಲ್ಲಿ.
ಹ್ಞೂ ಹ್ಞೂ
ಹಾಂ, ಎಲ್ಲ ವಾಂತಿ ಭೇದಿ ಅದು ಇದು ಎಲ್ಲ ಬಂದು ಎಲ್ಲ ಆಸ್ಪತ್ರೆಗಳು ಮಲಗಾರ.
ಹ್ಞೂ ಹ್ಞೂ
3 ದಿನಕ್ಕೆ ನೀರು ಬಿಡ್ತಾರೆ. 3 ದಿನ ಆಯಿತು, ಒಂದು ವಾರ ಆಯಿತು, ನೀರದೇ ಪ್ರಾಬ್ಲಮ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು, ಹೇಗಾರು ಮಾಡಿ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ಅಷ್ಟೇ.
ಹ್ಞೂ
CM ಏರಿಯಾದಲ್ಲಿ
ಹಾಂ, ಮೈಸೂರು ಅಡ್ಮಿಟ್ ಆಗಿ ಸೀರಿಯಸ್ ಸಹ ಒಂದು 3-4 ಜನ ಸೀರಿಯಸ್ ಆಗಿಬಿಟ್ಟಿತ್ತು. ಈಗ ಸುಮಾರು ಪರವಾಗಿಲ್ಲ ವಾಸಿ ಈಗ ಅವ್ರಿಗೆ.
ಹ್ಞೂ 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 ಹ್ಞೂ
ನೀರು ಸರಿ ಇಲ್ಲ ಅಂತ ಬರ್ತದ, ಡಾಕ್ಟ್ರ್ ಚೆಕ್ ಮಾಡಿದ್ರಲ್ಲ, ನೀರು ಸರಿ ಇಲ್ಲ ಅಂತ ಬರ್ತದ.
ಸರ್ ಅಧಿಕಾರಿಗಳು ಕ್ರಮ ತಗೊಂಡು ಮಾಡ್ತಾ ಇಲ್ಲ ಸರ್.
ಪಂಚಾಯತಿಯವರು ನೀರು ಕ್ಲೀನ್ ಮಾಡ್ತಿರ್ಲಿಲ್ಲ?
ಪಂಚಾಯತ್ ಅವರು ಕ್ಲೀನ್ ಮಾಡಿಸ್ತಾರೆ ಸರ್. ಈಗ ಒಂದು ವಾರದಿಂದ ಅದೇ ಕೆಲಸ ಮಾಡ್ತಾರೆ ಅವರು.
ಹ್ಞೂ
ನಾವು ಎಲ್ಲ ನೀರು ಟೆಸ್ಟ್ ಮಾಡಿದ್ರು ಡಾಕ್ಟ್ರ್ ಕಡೆ, ಅದು ಸರಿ ಇಲ್ಲ ಅಂತ ಬರ್ತದ.
ಹ್ಞೂ ಹ್ಞೂ
ಇನ್ನೂ ಸರಿ ಇಲ್ಲ ಅಂತ ಬರ್ತದ, ಒಂದು ಸಲ ಸರಿ ಆಗಲ್ಲ ಅಂತ ಬರ್ತದ.
ಹ್ಞೂ
ಇನ್ನೂ ಯಾವುದೋ ಬಗೆಹರಿಲ್ಲ ಆಗಿರೋದು.
ಕ್ಲೀನ್ ಮಾಡಿರಲಿಲ್ವಾ?
ಹಿಂದೆ ಮಾಡಿದ್ರೆ ಸಹ ಒಂದು ಸಲ ಮಾಡಿರಲಿಲ್ಲ, ಇದೇ ಫಸ್ಟ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಹಾಂ, ಈ ಥರ.
ನಿಮ್ಮ ಹೆಸರು ಸರ್?
ನಾಗರಾಜ ಸರ್.
ಆಯ್ತಾ, ಒಂದು 10 ಸೀಟ್ ಗಂಟ ಆಯ್ತಾ.
ಎಷ್ಟು? ಹಾಂ ಹಾಂ
ಅಲ್ಲಿ ಊರೊಳಗೆ ಮದ್ ಮಧ್ಯೆ ಮದ್ ಮಧ್ಯೆ ಬೇಜಾನ್ ಆಗದ ಸರ್ ಈ ಸದ್ಯದಲ್ಲಿ.
ಹ್ಞೂ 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 ನೀರು.
ನೀರೇ ಸಮಸ್ಯೆ ಅಂತ ಹೇಳ್ತಾರೆ ಸರ್. ಎಲ್ಲ ಟೆಸ್ಟಿಂಗ್ ಹೋಗಿ ಬೋರ್ವೆಲ್ ನಿಲ್ಸ್ಬಿಟ್ಟಿದಾರೆ.
ಹಾಂ ಹಾಂ
ಮತ್ತೆ ಅವರು ಬಿಡೋಕೆ ಅವಕಾಶ ಕೊಟ್ಟಿಲ್ಲ. ಬಿಡೋಕೆ ಹೋದ್ರೆ ಅದನ್ನೇ ನೀರು ಕುಡಿದು ಬಿಡ್ತಾರೆ ಅಂದ್ಬಿಟ್ಟು ಇದಾಗ್ಬಿಟ್ಟೈತೆ.
ಹ್ಞೂ ಟ್ಯಾಂಕ್ಗಳೇನು ತೊಳಿತಿರ್ಲಿಲ್ವಾ?
ಆ ಟ್ಯಾಂಕ್ಗಳೆಲ್ಲ ಡೈರೆಕ್ಟ್ ನೀರು ಸರ್.
ಹಾಂ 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 ಹ್ಞೂ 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 ಹ್ಞೂ
ಬೋರ್ನಿಂದ ಹೆಂಗ್ ಬರ್ತದ ಹಂಗೆ ಡೆಲಿವರಿ ಕೊಡ್ತಿದ್ರು. ಟ್ಯಾಂಕ್ ನೀರೇನು ಬಂದಿಲ್ಲ. ಆದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಇದು ನೀರಿನದೇ ಪ್ರಾಬ್ಲಮ್.
ಹ್ಞೂ ಹ್ಞೂ
ಅದರಿಂದ ಆಡಿ ಇವಾಗ ಏನಾಗೈತೆ ಅಂದ್ರೆ ಜನಗ ಈ ಎಲ್ಲ ಮೂಳೆಲ್ಲ ಸಮೇತ ಅಂತ ಎಲ್ಲ ಹಾಸ್ಪಿಟ್ಲಲ್ಲಿ ನಮ್ಮ ಬೀದಿಯಲ್ಲಿ ಜಾಸ್ತಿ ಕೇಸ್ ಆಗಿರೋದು ನಮ್ಮ ಜನಾಂಗದಲ್ಲಿ.
ಹ್ಞೂ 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 ಹ್ಞೂ
ಅದರಿಂದ ಅವ್ರು ಸ್ವಲ್ಪ ಇದು ಮಾಡಿದ್ದಾರೆ. PDO ಗಿಡಿಯೋ ಎಲ್ಲ ಬಂದು ಇದು ಮಾಡಿ ಬೋರ್ಡ್ ಹಾಕಿದ್ದಾರೆ.
ಮನೆ ಮನೆಗೆ ಆಸಕ ಎಲ್ಲ ಬಂದು ನೋಡಿದಾರೆ.
ಹ್ಞೂ ಹ್ಞೂ
ಅದರಿಂದ ಈ ಥರ ಸಮಸ್ಯೆ ಆಗಲ್ಲ ಸರ್.
ಹ್ಞೂ
ಮಾತ್ರ ಕುಡಿಯೋಕೆ ನೀರಂತೂ ಭಾಳ ತೊಂದರೆಲಿ ಇದ್ದೀವಿ.
ಹ್ಞೂ ಹ್ಞೂ.
ತೊಂದ್ರೆ ಏನು ನೀರು ಇಲ್ಲ.
ನೀರೇ ಇಲ್ಲ, ಬಸ್ಸೋ ಎತ್ತಿಲ್ಲ, ಎಲ್ಲಕ್ಕೂ ಸಮಸ್ಯೆ ಆಗ್ಬಿಟ್ಟದೆ.
ಎಷ್ಟು ದಿನಕ್ಕೆ ಒಂದ್ಸತಿ ಬಿಡ್ತಾರೆ?
7 ದಿವ್ಸಕ್ಕೊಂದು ಸ್ವಲ್ಪ ಬಿಡ್ತಿದ್ರು, ಈಗ ಅದನ್ನೂ ಸ್ಟಾಪ್ ಮಾಡ್ಬಿಟ್ಟಿದ್ರು. 5 ದಿವಸ ಆಯಿತು,
ಹ್ಞೂ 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 ಹ್ಞೂ
5 ದಿನ ಒಂದು ವಾರ
ಒಂದು ವಾರ ದಂಡ ಆಯಿತು, ನೀರೇ ಇಲ್ಲ ನಮ್ಮ ಸಮಸ್ಯೆ ಆ ಥರ ಆಗೈತೆ.
ಪಂಚಾಯತಿಯವ್ರಿಗೆ ಹೇಳಿಲ್ವಾ?
ಪಂಚಾಯತರು ಅದೇ ಬೋರ್ ಹೊಡಿಸ್ತೀನಿ ಅಂತಾರೆ. ನಮ್ಮ CM area ಬೇರೆ, ಅವ್ರು ಏನೂ ಮಾಡಿಲ್ಲ,
ಹ್ಞೂ
ಯಾರು ಬಂದು ನೋಡಿಲ್ಲನೇ. ನಾಳೆ ಹೊಡಿಸ್ತೀನಿ ನಾಳೆ ಹೊಡಿಸ್ತೀನಿ ಅಂತ ಇನ್ನೂ ಹೊಡಿಸಿಲ್ಲ.
ಹ್ಞೂ
ಹೊಸ್ದಾಗ್ ಕೊಡ್ಬೇಕು ಅಂತ ಇದು ಮಾಡಿದಾರೆ, ಆಗಿಲ್ಲ. ಈ ಥರ ಆಗೈತೆ ಸಮಸ್ಯೆ.
ಇಲ್ಲ.
ಹ್ಞೂ ಹ್ಞೂ.
ಅದು ಇದು ತಕೊಂಬಂದು ಬಳಸ್ತೀವಿ.
ಅಲ್ಲಿ ಬೋರ್ವೆಲ್ ಅಲ್ಲಿ.
ಅದೇ ಇದಾಗಿದೆಯಲ್ಲ.
ಅವು ಹೊಸ ಜನಕ್ಕೆ ಆಗದನಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹುಡುಗನ್ ಒಂದ್ ಎರಡು ಸಲ ಆಯ್ತು, ನಿಂತೋಯ್ತು ಅಲ್ಲಿ. ನಮ್ಮ ಸಣ್ಣ ಮಗ ತೋರ್ಸ ವರ್ಷ mangalore.
ಹಾಂ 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 ಹಾಂ. ತೋರಿಸ್ಕೊಂಡ್ರಾ?
ಹಾಂ, ತೋರಿಸ್ಕೊಂಡು.
ಈಗ ಪರವಾಗಿಲ್ವಾ?
ಹಾಂ, ಏನಿಲ್ಲ, ಚೆನ್ನಾಗವ.
ಹಾಂ ಹಾಂ. ಎಷ್ಟು ದಿನಕ್ಕೆ ಒಂದ್ಸರಿ ಬಿಡೋದು?
3 ದಿನಕ್ಕೆ ಒಂದ್ಸಲ ರೀ.
ಹ್ಞೂ ಹ್ಞೂ ಹ್ಞೂ.
3 ದಿನಕ್ಕೆ ಒಂದ್ಸಲ.
ನಿಮ್ಮ ಹೆಸರು ಅಮ್ಮ?